ಹೆಸರು ಕಾಳು ಗಸಿ. ಇದಕ್ಕೆ ಹೆಸರು ಕಾಳು, ಮೊಳಕೆ ಮಾಡಿರೋ ಹೆಸರು ಕಾಳು, ಒಂದು ದೊಡ್ಡ ಈರುಳ್ಳಿ, 2 ಟೊಮೊಟೊ, ಒಂದು ಆಲೂಗಡ್ಡೆ, ಮಸಾಲೆಗೆ ಒಂದು ನಾಲ್ಕೈದಷ್ಟು ಹಸಿಮೆಣಸು, ನಾಲ್ಕೈದು ಒಣಮೆಣಸು, ಒಂದು ಬೆಳ್ಳುಳ್ಳಿ, ಜೀರಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, 1 ಸ್ಪೂನ್ ಕೊತ್ತಂಬರಿ, 1 ಪೀಸ್ ಚಕ್ಕೆ, 1 ಲವಂಗ, ಇಷ್ಟೇ ಮಸಾಲೆಗೆ. ಅದನ್ನ ಚೆನ್ನಾಗಿ ಮಾಡಿ ಎಣ್ಣೆ ಹಾಕಿ ಫ್ರೈ ಮಾಡಿದ್ದಿದ್ದು. ಒಂದು ತೆಂಗಿನಕಾಯಿ, ಒಂದು ಇಡೀ ತೆಂಗಿನಕಾಯಿ ಫ್ರೈ ಮಾಡಿ ಇಟ್ಟಿದ್ದು. ಇಡೀ ತೆಂಗಿನಕಾಯಿ ಫ್ರೈ ಮಾಡಿದ್ದಿದ್ದು. ಈಗ ಈ ಮಸಾಲೆಗೆ ಹುರಿದ ಮಸಾಲೆ ಮತ್ತು ತೆಂಗಿನಕಾಯಿ ಹಾಕಿ ನೈಸಾಗಿ ಮಿಕ್ಸಿ ಮಾಡಬೇಕು. ಕುಕ್ಕರ್ ಇಟ್ಟು ಕುಕ್ಕರಿಗೆ ತೆಂಗಿನೆಣ್ಣೆ ಹಾಕಬೇಕು ಮೊದಲಿಗೆ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿ ಕಟ್ ಮಾಡಿದ್ದು. ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ದೊಡ್ಡದಾಗಿ ಕಟ್ ಮಾಡಿದ್ದು ಒಂದು ಟೊಮೊಟೊ, ದೊಡ್ಡ ಟೊಮೊಟೊ ಒಂದು, ಒಂದು ಆಲೂಗಡ್ಡೆ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡಬೇಕು. ಮೊಳಕೆ ಹೆಸರು ಕಾಳು ಇವಾಗ ಇದಕ್ಕೆ ಹಾಕೋದು, ಕುಕ್ಕರಿಗೆ ಹಾಕಬೇಕು. ನೀರು ಹಾಕಬೇಕು, ಒಂದು ಲೋಟ ನೀರು ಹಾಕಿ ಒಂದು ವಿಸಿಲ್ ಹಾಕೋದು ಇದನ್ನು. ಕಾಯಿ ಮತ್ತು ಈ ಮಸಾಲೆಯನ್ನು ಮಿಕ್ಸಿ ಮಾಡೋದೀಗ. ಅರಿಶಿನ ಪುಡಿ ಇದು. ಇವಾಗ ಇದು ಬೆಂದಿದೆ, ಒಂದು ವಿಸಿಲ್ ಆದ ತಕ್ಷಣ ಬೆಂದಿದೆ. ಇದಕ್ಕೆ ಮಸಾಲೆ ಮಾಡಿದ್ದು ಮಸಾಲೆಯನ್ನು ಹಾಕೋದೀಗ. ಇಷ್ಟು ತೆಳ್ಳಗಿರಬೇಕು. ನೆಕ್ಸ್ಟ್ ಇದು ಕುದ್ದ ತಕ್ಷಣ ದಪ್ಪ ಆಗುತ್ತಿದ್ದು. ಈ ಹದಕ್ಕಿದ್ರೆ ಸಾಕು. 1 ಸ್ಪೂನ್ ಗರಂ ಮಸಾಲ ಪೌಡ್ರ್ ಇದು. ಸಾಕ. ಇದು ಬಿಳಿ ಕಲ್ಲು. ಈ ಕಲ್ಲು ಚೆನ್ನಾಗಿ ಕೆಂಪಗೆ ಕಾಯಿಸ್ಕೋಬೇಕು ಒಗ್ಗರಣೆ ಕೊಡಲಿಕ್ಕಿದು. ಸೂಪರ್ ಆಗುತ್ತೆ ಟೇಸ್ಟ್ ಇದ್ರಲ್ಲಿ ಒಗ್ಗರಣೆ ಕೊಟ್ಟರೆ. ಇದಕ್ಕೆ ಜಜ್ಜಿದ ಬೆಳ್ಳುಳ್ಳಿ ಇದ್ರ ಮೇಲೆ ಇಟ್ಕೋಬೇಕು. ತೆಂಗಿನೆಣ್ಣೆ ಹಾಕೋದು.
ಸ್ವಲ್ಪ ನೀರು ಹಾಕಿ ಈ ಥರ ಮುಚ್ಚಿಟ್ಬಿಡ್ಬೇಕು. ಒಳ್ಳೆ ಸ್ಮೆಲ್ಲು ಚೆನ್ನಾಗಿತ್ತು, ಸಾರು ತುಂಬ ಟೇಸ್ಟ್ ಬರುತ್ತೆ. ಕಲ್ಲು ಆ ಕಡೆ ಸೌಂಡ್ ಬರ್ತಾ ಇದೆ ನೋಡಿ. ಕಲ್ಲು ಚೆನ್ನಾಗಿ ಕಾಯಬೇಕು, ತುಂಬ ಕೆಂಪಕ್ಕಾದರೆ ಒಳ್ಳೆ ಸಾರು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಕಲ್ಲು ಒಗ್ಗರಣೆ ಕೊಡೋದು ಅಂತಾರೆ.